Davanagere to Chitradurga national highway. ಇದಕ್ಕೆ ಅಟ್ಯಾಚ್ ಆಗಿ ಒಂದು ಸರ್ವಿಸ್ ರೋಡ್ ಹೋಗುತ್ತೆ ಒಳಗಡೆ. ಈ ಅದ್ಭುತವಾದಂಥ ರೋಡು, ಒಳ್ಳೆ ಇಲ್ಲಿ ಅಡಿಕೆ ತೋಟ ಹಾಗೂ ತೆಂಗಿನ ತೋಟ ಇದೆ. ಸೀದಾ ಇಲ್ಲಿ ಬಂದ ಮೇಲೆ 3 ಕಿಲೋಮೀಟ್ರ್ ನಂತರ ನಿಮಗೆ ಒಳ್ಳೆ ಸುತ್ತಲೂ ಒಳ್ಳೆ ತೋಟ ಇರುವಂತಹ ಇದು ಪ್ರದೇಶ. ತುಂಬ ಚೆನ್ನಾಗಿದೆ ನೇಚರು ನೋಡಿ. ನಿಮ್ಗೆ ಎರಡು ಕಡೆಯಿಂದ ರೋಡ್ ಬರುತ್ತೆ. ಇದು ದಾವಣಗೆರೆ ರೋಡ್ಗೆ ಅಟ್ಯಾಚ್ ಆಗುತ್ತೆ. ಇಲ್ಲಿ ಯಾವ ಥರ ಒಳ್ಳೆ ಫಲ ಇರುವಂಥ ನಿಮಗೆ ಅಡಿಕೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದು ನಿಮಗೆ 5.5 ಎಕರೆ ಇದೆ ಜನರಲ್ ಪ್ರಾಪರ್ಟಿ ತೋಟ. ಇದರಲ್ಲಿ ನಿಮಗೆ ಸುಮಾರು ಒಂದು 50 ಟೀಕ್ ಮರಗಳಿದ್ದಾವೆ ಬೌಂಡ್ರಿನಲ್ಲಿ ಹಾಕಿರುವಂಥದ್ದು. ಮತ್ತು ನಿಮಗೆ ಒಳ್ಳೆ ಫಲವತ್ತಾದಂಥ ಮಣ್ಣು. ಈ ಮಣ್ಣಿನ ವಿಷಯಕ್ಕೆ ಬಂದುಬಿಟ್ರೆ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಎರೆಹುಳದ ಗೊಬ್ಬರ ಆಗಿದೆ. ಅದ್ಭುತವಾದಂಥ ಫಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದೇ ಒಂದು ಮರದಲ್ಲೂ ಸಮೇತ ಫಲ ಇಲ್ಲ ಅನ್ನೋ ಥರ ಇಲ್ಲ. ಎಲ್ಲದರಲ್ಲೂ ಪ್ರತಿಯೊಂದು ಗಿಡದಲ್ಲೂ 5ರಿಂದ 6 ಗೊನೆಗಳು ಅಡಿಕೆನ ನೋಡ್ಬೋದು ನಾವು. ಮತ್ತು ಒಳಗಡೆ ಹೋದ ನಂತರ ಇದು ಸುಮಾರು 5.5 ಎಕರೆ ಅಡಿಕೆ ತೋಟ. ಎಲ್ಲ ಒಂದೇ ಲೆವೆಲ್ಲಾಗಿದೆ ಗಿಡ. ಅದ್ಭುತವಾದಂಥ ಬೆಳೆ. ಈ 2 ಸರಿ ಆಲ್ರೆಡಿ ಇದು ತೋಟ ತುಂಬ ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ಗಿಡದಲ್ಲೂ ಒಳ್ಳೆ ಗೊನೆ ಕಾಯ್ದಿದೆ. ಇದು 5.5 ಎಕರೆ ಇರೋದ್ರಿಂದ ಇದರಲ್ಲಿ 3 ಬೋರುಗಳಿದ್ದಾವೆ. ಎಲ್ಲದರಲ್ಲೂ 3.5 ಇಂಚು ನೀರು ಬರುತ್ತೆ. ಭೂಮಿ ನೋಡಿ ಎಷ್ಟು ಅದ್ಭುತವಾದಂಥ ಭೂಮಿ. ಮಣ್ಣನ್ನು ತೋರಿಸ್ತೀನಿ. ಇದು ಕೆಂಪು ಮಣ್ಣು, ಎಲ್ಲ ಎರೆಹುಳದ ಗೊಬ್ಬರ ಆಗಿದೆ ನೋಡಿ. ಎಷ್ಟು ಫಲವತ್ತಾದಂಥ ಮಣ್ಣು. ಇಂಥ ಮಣ್ಣಲ್ಲಿ ನಾವು ಯಾವ ಬೆಳೆ ಬೇಕಾದ್ರೂ ಬೆಳೀಬೋದು. ಈ ಅಡಿಕೆ ಗಿಡದ ಮಧ್ಯದಲ್ಲಿ ನಾವು ಒಳ್ಳೆ ತರಕಾರಿಗಳನ್ನು ಹಾಕಿದರೆ ಒಳ್ಳೆ ಎರೆಹುಳದ ಗೊಬ್ಬರ ಯಾವ ಥರ ಇದೆ ನಾವು ಎಲ್ಲೇ ನೋಡಿ.